ಹೌದು ಗೈಸ್, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಕಾಕ್ರೋಚ್ ಸುಧಿ ಅವರು ಅವರ ಮಾಡಿದಂಥ ತಪ್ಪಿಗೆ ಅವರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಹೌದು ಗೈಸ್, ಅವರು ಸ್ಟಾರ್ಟಿಂಗ್ 3 ವೀಕ್ಸ್ ಯಾವ ರೀತಿ ಇದ್ರು ಅದೇ ರೀತಿ ಖಡಕ್ಕಾಗಿದ್ದೀರಿ ಅವರು ಖಂಡಿತವಾಗ್ಲೂ ಇರ್ತಾಯಿದ್ರು. ಈ ಅಶ್ವಿನಿ ಮೇಡಮ್ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಅವರ ಜೊತೆ ಸೇರಿ ಅವರ ಆಟನೇ ಮರೆತುಬಿಟ್ರು ಅಂತ ಹೇಳ್ಬೋದು. ಅದಕ್ಕಾಗಿ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಇದೆಲ್ಲ ಆದ ನಂತರ ರಾತ್ರಿಯ ಒಂದು ಎಪಿಸೋಡ್ನಲ್ಲಿ ಮನೆ ಮಂದಿ ಸ್ವಲ್ಪ ಜನ ಅಳ್ತಾ ಇದ್ರು, ಸ್ವಲ್ಪ ಜನ ಬೇಜಾರಾಗಿದ್ದರು. ಸೊ ಇದೆಲ್ಲ ಆದ ನಂತರ ಇವತ್ತಿನ ಬೆಳಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಟ್ವಿಸ್ಟ್ನ ನೀಡಿದ್ದಾರೆ. ಆ ಒಂದು ಟ್ವಿಸ್ಟ್ ಏನು ಅಂತ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ನ ತಿಳ್ಕೊಬೇಕು ಅಂತಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆದರೆ ಅಲ್ಲಿ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ಸಿಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಹೌದು ಗೈಸ್, ಇವತ್ತಿನ ಒಂದು ಎಪಿಸೋಡ್ ಏನಿದೆ, ಈ ಒಂದು ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಅವರು ಒಂದು ಆ್ಯಕ್ಟಿವಿಟಿ ನೀಡಿದ್ದಾರೆ. ಹೌದು ಗೈಸ್, ಅದರ ಪ್ರಕಾರ ಈ ಮನೆಯಲ್ಲಿ ಯಾರು ರೂಲ್ಸ್ನ ಬ್ರೇಕ್ ಮಾಡ್ತಾರೆ, ಯಾರು ಗುಲಾಮರು, ಯಾರು ಸೋಂಬೇರಿ, ಈ ರೀತಿ ಕೆಲವೊಂದಿಷ್ಟು ಬೋರ್ಡ್ಗಳನ್ನ ಬಿಗ್ ಬಾಸ್ ಅವರು ಮನೆ ಮಂದಿಗೆ ಕೊಟ್ಟಿದ್ದಾರೆ. ಸೊ ಅದ್ರ ಪ್ರಕಾರ ಮನೆ ಮಂದಿ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿದ್ದಾರೆ. ಮನೆ ಮಂದಿಯ ಜಾಸ್ತಿ ಓಟಿನ ಮೇರೆಗೆ ಗಿಲ್ಲಿರವ್ರಿಗೆ ಗುಲಾಮ ಅಂತ ಕೊಟ್ಟಿದ್ದಾರೆ. ಹೌದು ಗೈಸ್, ಯಾವ ರೀತಿ ಗುಲಾಮ ಅಂತ ಗೊತ್ತಿಲ್ಲ, ಎಲ್ಲರೂ ಕೂಡ ಸೇರಿ ಗುಲಾಮ ಕೊಟ್ಟಿದ್ದಾರೆ. ನಂತರ ಈ ಮನೆಯಲ್ಲಿ ಯಾರು ಜಾಸ್ತಿ ರೂಲ್ಸ್ನ ಬ್ರೇಕ್ ಮಾಡ್ತಾರೆ ಅಂತ ಅಂದಾಗ ಮನೆ ಮಂದಿ ಎಲ್ಲರೂ ಕೂಡ ಅಶ್ವಿನಿ ಗೌಡರವರು ಅಂತ ಹೇಳಿ ಅವ್ರಿಗೆ ಈ ಒಂದು ರೂಲ್ಸ್ ಬ್ರೇಕ್ ಮಾಡೋ ಮನೆಯ ಸದಸ್ಯೆ ಅಂತ ಹೇಳಿ ಅವ್ರಿಗೆ ಆ ಒಂದು ಬೋರ್ಡ್ನ ಕೊಟ್ಟಿದ್ದಾರೆ. ಆ ಒಂದು ಬೋರ್ಡ್ ಏನಿದೆ, ಆ ಒಂದು ಬೋರ್ಡ್ನ ರಘುರವರು ಅವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂತ ಹೇಳ್ಬೋದು. ನಂತರ ಮನೆ ಮಂದಿ ಯಾರ್ಯಾರೆಲ್ಲ ಇದ್ದಾರೆ ಅವ್ರ ಹತ್ರ ಒಬ್ಬೊಬ್ಬರ ಹತ್ರನೇ ಹೋಗಿ 10 ಬಸ್ಕಿ ಹೊಡೆದು ಮತ್ತೆ ನಾನು ರೂಲ್ಸ್ನ ಬ್ರೇಕ್ ಮಾಡೋದಿಲ್ಲ, ಬ್ರೇಕ್ ಮಾಡೋದಿಲ್ಲ ಅಂತ ಎಲ್ಲರ ಬಳಿ ಕೇಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿರವರು ಅವ್ರಿಗೆ ಕೊಟ್ಟಂಥ ಕಾರಣ, ಈ ಮನೆಯಲ್ಲಿ ಜಾಸ್ತಿ ರೂಲ್ಸ್ನ ಬ್ರೇಕ್ನ ಮಾಡ್ತಾರೆ, ಆದ್ದರಿಂದ ಅವ್ರಿಗೆ ತುಂಬ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಬಿಗ್ ಬಾಸ್ನಲ್ಲಿ ಕೇಳ್ಕೊತಾರೆ ಅಂತ ಹೇಳ್ಬೋದು. ನಂತರ ಎಲ್ಲರ ಹತ್ರನೂ ಹೋಗಿ ಆ ಒಂದು ತಪ್ಪಾಯಿತು, ಮತ್ತೆ ನಾನು ರೂಲ್ಸ್ನ ಬ್ರೇಕ್ ಮಾಡೋದಿಲ್ಲ, ಸಾರಿ, I am sorry ಅಂತ ಕೇಳ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಹತ್ರ ಹೋಗ್ತಾರೆ. ಗಿಲ್ಲಿ ಹೊರಗಡೆ ಕೂತ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಾರೆ. ಈ ರೀತಿ ಎಲ್ಲ ಓವರಾಗಿ ಆಡಬೇಡ, ನನ್ನ ಹತ್ರ ಈ ರೀತಿ ನಿನ್ನ ಬಿಲ್ಡಪ್ ಎಲ್ಲ ಇಟ್ಕೋಬೇಡ ಅಂತೆಲ್ಲ ಹೇಳ್ತಾ ಇದ್ದಾರೆ. ಈ ರೀತಿ ನಿನ್ನ ತಿರ್ಕೆ, ಆ ದೌಲತ್ತು, ದಿಮಾಕು ಎಲ್ಲನೂ ನಿನ್ನ ಮನೇಲಿ ಇಟ್ಕೋ, ಸೊ ನನ್ನ ಮುಂದೆ ನೀನು ನನಗೆ ತೋರ್ಸೋಕ್ಕೆ ಬರಬೇಡ ಅಂತ ಜೋರಾಗೆ ಕೂಗಾಡ್ತಾರೆ. ಅದಕ್ಕೆ ಗಿಲ್ಲಿ ಇದು ನಾನು ಇದೇ ರೀತಿ ಕೂತ್ಕೊಳ್ಳೋದು, ನಮ್ಮಿಷ್ಟ, ನಾವು ಯಾವ ರೀತಿನಾದ್ರು ಕೂತ್ಕೋಬೋದು, ನೀವೇನು ಸಾರಿ ಕೇಳಬೇಕು ಸಾರಿ ಕೇಳ್ಕೊಂಡೋಗಿ ಅಷ್ಟೇ ಅಂತ ಗಿಲ್ಲಿನೂ ಕೂಡ ಜೋರಾಗಿ ಕೂಗಾಡ್ತಾ ಇದ್ದಾರೆ. ಹೌದು ಗೈಸ್, ಗಿಲ್ಲಿ ಅಲ್ಲಿ ಹೇಳಿದಂಥ ಪಾಯಿಂಟಿಂದ ಇವ್ರಿಗೂ ಟ್ರಿಗರ್ ಆಗಿದೆ. ನಂತರ ಗಿಲ್ಲಿಯ ವರ್ತನೆಯಿಂದ ಇವ್ರಿಗೂ ಅಲ್ಲಿ ಟ್ರಿಗರ್ ಆಗ್ತಾ ಇದೆ. ಸಾರಿ ಕೇಳಕ್ಕೆ ಬಂದಾಗ ಕಾಲ್ ಮೇಲೆ ಕೈಯಲ್ಲಿ ಕಾಲು ಹಾಕೊಂಡು ಕೂತ್ಕೊಂಡು ಅನುಚಿತ ವರ್ತನೆ ತೋರಿಸ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಂತರ ಮನೆಯ ಕ್ಯಾಪ್ಟನ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಈ ರೀತಿ ಕೂತ್ಕೊಂಡ್ರೆ ನಾನು ಕ್ಷಮೆ ಕೇಳೋದೇ ಇಲ್ಲ ಅಂತ ಮನೆಯ ಕ್ಯಾಪ್ಟನ್ ಅವರು ಹೇಳಿ ಅವ್ರನ್ನ ಸರಿ ಮಾಡಿಸಿ ನಂತರ ಸಾರಿ ಕೇಳಿಸ್ತಾ ಇದ್ದಾರೆ. ಈ ರೀತಿ ಮನೆ ಮಂದಿ ಎಲ್ಲ ಗಿಲ್ಲಿಗೆ ಗುಲಾಮ ಅಂತ ಕೊಟ್ಟಿದ್ದಾರೆ, ಇವ್ರಿಗೆ I am sorry ಅಂತ ಕೇಳಬೇಕು. ಈ ರೀತಿ ಹಲವಾರು ಬೋರ್ಡ್ಗಳನ್ನ ಹಲವಾರು ಜನಕ್ಕೆ ಕೊಟ್ಟಿದ್ದಾರೆ. ಜಾನ್ವಿಯವ್ರಿಗೂ ಕೂಡ ಸಿಕ್ಕಿದೆ. ಇದೇ ರೀತಿ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವಾಚ್ ಮಾಡ್ತಾ ಇರಿ. ಮನೆ ಮಂದಿ ಎದ್ದಾಗ ಏನೆಲ್ಲ ನಡೀತಾ ಇದೆ ಅಂತ ಅಪ್ಡೇಟ್ನ ನಾನು ಪಿನ್ ಟು ಪಿನ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Okay friends, bye.